ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ತಕ್ಷಣ ವಿಡಿಯೋ ನೋಡ್ಬೋದು. ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ನೀವು sarees ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ ತುಂಬಾನೇ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತ ರಿಚ್ ಲುಕ್ ಕೊಡೋ ಅಂತ ಆಕ್ಚುಲಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್ಸು. ಈ ಈ sarees ಯಾವ್ದು ಗೊತ್ತಾ? ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ sarees. ಜಾರ್ಜೆಟ್ sarees ಅಂತೂ ತುಂಬಾನೇ ಫೇಮಸ್, ಈಗ ತುಂಬಾ ಜನ ಲೈಕ್ ಮಾಡ್ತಿದ್ದಾರೆ. ಇದೆಲ್ಲ ಪ್ಯೂರ್ ಅಲ್ಲಿ ಏನಾದ್ರು ನೀವು ತಗೋಬೇಕು ಅಂದ್ರೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಬಟ್ ನೋಡೋದು ಇದು semi semi georgette sarees, but semi ಅಂತ ಗೊತ್ತಾಗೋದೇ ಇಲ್ಲ. ಸೊ ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೀವು ಜರಿ ಕ್ವಾಲಿಟಿ ಆಗಿರ್ಬೋದು, ಸೇಮ್ ಪ್ಯೂರ್ ವೇರ್ ಮಾಡ್ದಂಗೆ ಇರುತ್ತೆ. ಮತ್ತೆ ಪ್ರೈಸು ಅಷ್ಟೇ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಇದೆ. ಇನ್ನು ಈ ಪ್ರೈಸ್ನ ನಾನು ಲಾಸ್ಟಲ್ಲಿ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ನಿಮಗೆ ಕಲೆಕ್ಷನ್ಸ್ ಇವತ್ತು ನಾನು ಸೆಲ್ಫ್ ಕಲರಲ್ಲಿ ಇರೋದು ತೋರಿಸ್ತೀನಿ, ಜಾರ್ಜೆಟ್ sarees ನೇ, ಮತ್ತೆ ಕಾಂಟ್ರಾಸ್ಟ್ ಕಲರಲ್ಲಿ ಇರೋದು ಕೂಡ ತೋರಿಸ್ತೀನಿ. ಸೊ ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿ ಇನ್ಫಾರ್ಮೇಶನ್ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾನು ಮಿಕ್ಸ್ಡ್ ಕಲೆಕ್ಷನ್ಸ್ ತೋರಿಸೋದ್ರಿಂದ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನೀವು ಝರಿ ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ರಿಚ್ ಆಗಿ ಕಾಣುತ್ತೆ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಮಾತ್ರ, ತುಂಬಾನೇ ಸೂಪರ್ ಇದೆ. ವೇರ್ ಮಾಡಿದ್ರೆ ಅಂತೂ ತುಂಬಾನೇ ರಿಚ್ ಲುಕ್ ಕಾಣಿಸುತ್ತೆ. ಹಾಸಮ್ ಸ್ಯಾರಿ ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ನೆರಿಗೆ ಇದೆ. ತುಂಬಾನೇ ಕಂಫರ್ಟಬಲ್ ಇದೆ ವೇರ್ ಮಾಡೋದಿಕ್ ಕೂಡ. ಎಷ್ಟು ರಿಚ್ ಲುಕ್ ಕೊಟ್ಟಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಪಲ್ಲು. ನೀವು ನೋಡ್ತಾ ಇರ್ಬೋದು. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. Navy blue and sea green colour ತುಂಬಾನೇ ಹಾಸಮ್ ಆಗಿದೆ. ಯಾರು ಕೂಡ ಈ ಕಲೆಕ್ಷನ್ಸ್ನ ಮಿಸ್ ಮಾಡ್ಕೋಬೇಡಿ. ಆರಾಮ್ಸೆ ನೀವು ಮ್ಯಾರೇಜಸ್ಗೆಲ್ಲ ವೇರ್ ಮಾಡ್ಬೋದು. ನೀವು ವೇರ್ ಮಾಡಿದ್ರೆ ಗ್ರ್ಯಾಂಡಾಗೂ ಇರುತ್ತೆ, ಮತ್ತೆ ಕಂಫರ್ಟಬಲ್ ಕೂಡ, ತುಂಬ ಚೆನ್ನಾಗಿ ಕೂರುತ್ತೆ. ಯಾರು ಕೂಡ ಹೆಲ್ಪ್ ಬೇಡ, ಆರಾಮ್ಸೆ ನೀವು ವೇರ್ ಮಾಡ್ಬೋದು. ಫಂಕ್ಷನ್ಸ್ಗಂತೂ ತುಂಬಾನೇ ಹಾಸಮ್ ಆಗಿದೆ. ಮ್ಯಾರೇಜಸ್ ಕೂಡ ವೇರ್ ಮಾಡ್ಬೋದು. ಅಷ್ಟು ಸೂಪರ್ ಸ್ಯಾರಿ ಅಂತ ಹೇಳ್ಬೋದು. ಇನ್ನು ಈ ಸ್ಯಾರಿಗೆ ಬ್ಲೌಸು ಆಕ್ಚುಲಿ ನೋಡಿ, ಈ ಸ್ಯಾರಿಯಲ್ಲಿ ಈ ಕಲರ್ ಇದೆಯಲ್ವಾ, ಬಾರ್ಡರ್ ಕಲರು, ಬಾರ್ಡರ್ ಕಲರಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ಝರಿ ಬಾರ್ಡರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಮತ್ತೆ ಓವರ್ ಆಲ್ ಸ್ಯಾರಿ ನೀವು ನೋಡಿ ಎಷ್ಟು ಸೂಪರ್ ಆಗಿದೆ ನೋಡಿ. ಓವರ್ ಆಲ್ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿ ಗ್ರ್ಯಾಂಡ್ ಆಗಿ ಝರಿ ಲೈನ್ಸ್ ಅಲ್ಲಿ ಝರಿ ಲೈನ್ಸ್ ಬುಟಾಸ್ ಎಲ್ಲ ಕೊಟ್ಟಿದ್ದಾರೆ. ನಿಮ್ಗೆ ಈ ಸ್ಯಾರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮತ್ತೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಕೂಡ ಕೊಡ್ತಾ ಇದ್ದೀವಿ. Just thousand five ninety nine rupees ಮಾತ್ರ. ನಾನು ಫಸ್ಟಲ್ಲೇ ಹೇಳ್ತಿದ್ದೀನಿ, ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಜಾರ್ಜೆಟ್ sarees ಸಿಗ್ತಾ ಇದೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಹಾಸಮ್ ಆಗಿದೆ.
Green and red combination, ಇದು ಅಷ್ಟು ತುಂಬಾನೇ ಹಿಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. Actually bottle green and red combination. ಈ ಸ್ಯಾರಿನೂ ಅಷ್ಟೇ, ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ಅದೇ ರೀತಿ ಸ್ಯಾರಿ ಮತ್ತೆ ಪಲ್ಲು ಕೂಡ ಅದೇ ರೀತಿ ಬರುತ್ತೆ. ಮತ್ತೆ ಬ್ಲೌಸ್ ನೋಡಿ, ಈ ಕಲರಲ್ಲಿ ಪ್ಲೈನ್ ಬ್ಲೌಸ್ ಬಂದು, ಈ ರೆಡ್ ಕಲರಲ್ಲಿ ಪ್ಲೈನ್ ಬ್ಲೌಸ್ ಬಂದು ಜರಿ ಬಾರ್ಡರ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಆಸಮ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ಜರಿ ಕ್ವಾಲಿಟಿ ಅಂತೂ ನೀವು ಪ್ಯೂರ್ ಜಾರ್ಜೆಟ್ ವೇರ್ ಮಾಡಿರೋ ಥರನೇ ಅನ್ಸುತ್ತೆ. ಯಾವುದೇ ರೀತಿ ಯಾರಿಗೂ ಗೊತ್ತಾಗಲ್ಲ ಇದು ಸೆಮಿ ಅಂತ, ಅಷ್ಟು ಆಸಮ್ ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ನೋಡಿ, blue colour and royal blue and sea blue ಅಂತ ಹೇಳ್ಬೋದು. ಸಿ ಬ್ಲೂ ಅನ್ನೋದಕ್ಕಿಂತ sky blue and sea blue mix ಇದೆ. ತುಂಬಾನೇ ಸೂಪರ್ ಆಗಿದೆ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ಅಂತೂ ಆಕ್ಚುಲಿ ಬ್ಲೂ ಕಲರ್ಗೆ ತುಂಬಾ ಜನ ಡಿಮ್ಯಾಂಡ್ ಇದೆ. ಆಕ್ಚುಲಿ ತುಂಬಾ ಜನ ಕೇಳ್ತಿರ್ತಾರೆ ರಾಯಲ್ ಬ್ಲೂ ರಾಯಲ್ ಬ್ಲೂ ಅಂತ. ಅವರಿಗಂತೂ ತುಂಬಾನೇ ಆಸಮ್ ಆಗಿದೆ ಮತ್ತೆ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ಈ sarees ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ತುಂಬಾ ರೇಷ್ಮೆ ಸೀರೆಯನ್ನೇ ಮೀರ್ಸ್ ಮೀರ್ಸುತ್ತೆ ಇದು. ಅಷ್ಟು ಸೂಪರ್ ಆಗಿದೆ sarees ಮಾತ್ರ. Just thousand five ninety nine ರುಪೀಸ್ಗೆ ಇಷ್ಟು ಆಸಮ್ ಆಗಿರೋ ಸ್ಯಾರಿ ನಿಮಗೆ ಸಿಗ್ತಾ ಇದೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲರ್, ಆಗಲೇ ನಾನು ಕಾಂಟ್ರಾಸ್ಟ್ ಕಲರ್ ಮತ್ತೆ ಡಾರ್ಕ್ ಕಲರ್ಸ್ನ ತೋರಿಸ್ದೆ. ಈಗ ಸೆಲ್ಫ್ ಕಲರ್ ಮತ್ತೆ ಲೈಟ್ ಕಲರ್ ಅಲ್ಲಿ ಇರುವಂತ sarees ನ ತೋರಿಸ್ತಾ ಇದ್ದೀನಿ. ಇದು ಕೂಡ ಜಾರ್ಜೆಟ್ ಫ್ಯಾಬ್ರಿಕ್. ಆಕ್ಚುಲಿ ಈ ತರ ನಾವು ಈ ಕಲೆಕ್ಷನ್ಸ್ ನಾವು ಮುಂಚೆ ವಿಡಿಯೋ ಮಾಡಿದ್ವಿ, ಈಗ ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ಸೊ ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಸೆಲ್ಫ್ ಕಲರ್ ಅಲ್ಲಿ ಬರುತ್ತೆ. ಓವರ್ ಆಲ್ ಸ್ಯಾರಿ ನೋಡಿ ಈ ತರ ಬರುತ್ತೆ. ಇದು ಕೂಡ ಅಷ್ಟೇ, ಇದೆಲ್ಲ ಲೈಟ್ ಕಲರ್ ಲೈಕ್ ಮಾಡೋರಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ಸ್ಯಾರಿನೂ ಅಷ್ಟೇ just thousand five ninety nine rupees ಮಾತ್ರನೇ. ಇವತ್ತು ನಾವು ತೋರಿಸುವಂಥ sarees ಎಲ್ಲಾನು thousand five ninety nine rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಮತ್ತೆ ಈ ಸ್ಯಾರಿಗೆ ಬ್ಲೌಸು ಪ್ಲೈನ್ ಫ್ಯಾಬ್ರಿಕ್ ಬಂದು ಸೆಲ್ಫ್ ಕಲರಲ್ಲೇ ಜರಿ ಬಾರ್ಡರ್ ಬರುತ್ತೆ. ತುಂಬಾನೇ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, red colour. Very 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 beautiful, ತುಂಬಾನೇ ಚೆನ್ನಾಗಿದೆ. ಇದಕ್ಕೆಲ್ಲ ನೀವು ಕಾಂಟ್ರಾಸ್ಟ್ ಮ್ಯಾಚ್ ಮಾಡಿದ್ರು ಚೆನ್ನಾಗಿದೆ, ಚೆನ್ನಾಗಿರುತ್ತೆ. ಮತ್ತೆ ಇದಕ್ಕೆ ಸೆಲ್ಫ್ ಕಲರ್ ಬ್ಲೌಸ್ ಬಂದಿದೆ, ಅದು ಕೂಡ ಚೆನ್ನಾಗಿರುತ್ತೆ. ನಿಮ್ಮ ಚಾಯ್ಸ್, ನೀವು ಯಾವ್ದು ಬೇಕಾದ್ರೂ ಮ್ಯಾಚ್ ಮಾಡ್ಕೋಬೋದು. ತುಂಬಾನೇ ಆಸಮ್ ಆಗಿದೆ ಮತ್ತೆ ರಿಚ್ ಲುಕ್ ಕೂಡ ಕೊಡುತ್ತೆ. ಈ ಸ್ಯಾರಿನೂ ಅಷ್ಟೇ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸ್ಯಾರಿ ಫುಲ್ ಓವರ್ ಆಲ್ ಈ ತರ ಜರಿ ಲೈನ್ಸ್ ಬಂದಿದೆ, ಗ್ರ್ಯಾಂಡ್ ಆಗಿ ಕೂಡ ಇದೆ. ಇದು ಸೆಲ್ಫ್ ಕಲರ್ ಆಗಿದೆ. ಇದು ಸೆಲ್ಫ್ ಕಲರ್ ಅಲ್ಲೇನೆ ಪ್ಲೈನ್ ಬ್ಲೌಸ್ ಬಂದು ಜರಿ ಬಾರ್ಡರ್ ಬರುತ್ತೆ ಸ್ಲೀವ್ಸ್ಗೆ. ಮತ್ತೆ ಈ ಸ್ಯಾರಿಗೆ ಪಲ್ಲುನು ಅಷ್ಟೇ ರಿಚ್ ಲುಕ್ಗೆ ರಿಚ್ ಪಲ್ಲು ಬರುತ್ತೆ.
ಆ್ಯಕ್ಚುಲಿ ನಾನೊಂದು ತೋರಿಸ್ತೀನಿ ನಿಮಗೆ ಪಲ್ಲು ಯಾವ ರೀತಿ ಬರುತ್ತೆ ಅಂತ. ನೋಡಿ, ಈ ರೀತಿ ರಿಚ್ ಪಲ್ಲು ಬರುತ್ತೆ. ನಿಮ್ಗೊಂದು ಐಡಿಯಾ ಇರಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಮತ್ತು ಆ್ಯಕ್ಚುಲಿ ನಾನು ಆ ಸ್ಯಾರಿಗೆ ಬೇರೆ ತೋರಿಸಿದ್ನಲ್ಲ, ಅದಕ್ಕೋಸ್ಕರ ತುಂಬಾ ಬ್ಯೂಟಿಫುಲ್ ಆಗಿದೆ sarees ಮತ್ತು ತುಂಬಾ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಈ sarees ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಅಷ್ಟೇ ತುಂಬಾನೇ ಆಸಮ್ ಆಗಿದ್ದಾವೆ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಬುಕ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ಬೇಗ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ಈ sarees ಎಲ್ಲ ಡ್ರೈ ಕ್ಲೀನೇ ಆಗಿರುತ್ತೆ, ವಾಷಬಲ್ ಇರೋದಿಲ್ಲ. ಈಗ ನೀವು ಪ್ಯೂರ್ ಜಾರ್ಜೆಟ್ ಮತ್ತು ಸೆಮಿ ಮೈಸೂರು ಸಿಲ್ಕ್ ಮತ್ತು ಪ್ಯೂರ್ ಮೈಸೂರು ಸಿಲ್ಕ್ ರೇಷ್ಮೆ ಸೀರೆನೆಲ್ಲ ಯಾವ ರೀತಿ ನೀವು ಮೇಂಟೈನ್ ಮಾಡ್ತೀರೋ ಈ ಸೀರೆನೂ ಅದೇ ರೀತಿ ಮೇಂಟೈನ್ ಮಾಡಬೇಕಾಗತ್ತೆ. ಇವಾಗ ಕಡಿಮೆ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ ಅಂತ ನೀವು ವಾಷಬಲ್ ಮಾಡೋ ಹಾಗಿಲ್ಲ. ನಾವು ಒಂದು ಆಫರ್ ಪ್ರೈಸಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ ಅಷ್ಟೇ. ಇದು ಆ್ಯಕ್ಚುಲಿ ಬೇರೆ ಕಡೆ ಹೊರಗಡೆ ಎಲ್ಲ ಟೂ ತೌಸಂಡ್ ಎಬೋನೇ ಇದೆ. ನಾವು ನಮ್ಮ ಮಣಿದೀಪ ಫ್ಯಾಷನ್ಸ್ ಕಡೆಯಿಂದ ನಿಮಗೆ ಆಫರಲ್ಲಿ ಕೊಡ್ತಾ ಇರೋದು. ಇನ್ನು ಕೊರಿಯರ್ ಬಂದ ತಕ್ಷಣ ಓಪನಿಂಗ್ ವಿಡಿಯೋ ಮಾಡೋದು ಕಮ್ ಮಿಸ್ ಮಾಡಬೇಡಿ. ಯಾಕಂದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ, ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ನಾವು ಓಪನಿಂಗ್ ವಿಡಿಯೋ ಇದ್ದರೆ ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಮಾಡಿ. ಓಪನಿಂಗ್ ವಿಡಿಯೋ ಏನು ಅಂತ ಎಲ್ಲರೂ ಕೇಳ್ತಾ ಇರ್ತೀರಾ, ಸೊ ಅದಕ್ಕೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಓಪನಿಂಗ್ ವಿಡಿಯೋ ಅಂತ ಅಂದರೆ ಈಗ ಕೊರಿಯರ್ ಬರುತ್ತಲ್ವ, ಕೊರಿಯರ್ ಓಪನ್ ಮಾಡೋದನ್ನ ನಿಮ್ಮ ಫೋನಲ್ಲಿ ವಿಡಿಯೋ ಮಾಡ್ಕೊಳ್ಳಿ, ಅದೇ ಓಪನಿಂಗ್ ವಿಡಿಯೋ ಅಷ್ಟೇ. ಸೊ ಓಪನಿಂಗ್ ವಿಡಿಯೋ ಮಾಡಿ, ನಿಮ್ಗೆ ಏನಾದರೂ ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ. ಇನ್ನು ಆ್ಯಕ್ಚುಲಿ ನೀವು ಯಾರು ಕೆಲವೊಬ್ರು ಸ್ಕ್ರೀನ್ ಶಾಟ್ ತೆಗಿದೇನೆ ನಮಗೆ ನೀವು ಈ ಸ್ಯಾರಿ ತೋರಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತೀರಾ. ಇನ್ನು ನಂದೊಂದು ರಿಕ್ವೆಸ್ಟ್ ಅಂತಲೇ ಹೇಳ್ತೀನಿ. ಸೊ ದಯವಿಟ್ಟು ನೀವು ವಿಡಿಯೋ ನೋಡ್ತೀರಲ್ವಾ, ಆಗ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಸ್ಕ್ರೀನ್ ಶಾಟ್ ತಗೊಂಡ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಸ್ಕ್ರೀನ್ ಶಾಟ್ ತಗೊಳ್ದೇನೆ ನೀವು ಈ ಸ್ಯಾರಿ ತೋರಿಸ್ತಿದ್ದೀರಲ್ಲ, ಆ ಸ್ಯಾರಿ ತೋರಿಸ್ತಿದ್ದೀರಾ ಅಂತೆಲ್ಲ ಹೇಳಿದ್ರೆ ನಮ್ಮದು almost two eighty above videos ಇದೆ. ಸೊ ನಾವು ಯಾವ ನೀವು ಹೇಳಿದ್ರೆ ನಮಗೆ ಅರ್ಥ ಆಗೋದಿಲ್ಲ ಯಾವ ವಿಡಿಯೋ ನೀವು ನೋಡ್ತಾ ಇರ್ತೀರಾ ಅಂತ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಂದೊಂದು ರಿಕ್ವೆಸ್ಟ್, ನೀವು ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ, ಅದೇ ರೀತಿ ಇನ್ಸ್ಟಾಗ್ರಾಮ್ ಮತ್ತು ಪೇ ಫೇಸ್ಬುಕ್ಕಲ್ಲೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಎಕ್ಸ್ಕ್ಲೂಸಿವ್ sarees ಕಲೆಕ್ಷನ್ಸ್ಗೋಸ್ಕರ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.